ಈಗ ನಿಮ್ಮ ಕೈಯಲ್ಲಿ ಒಂದೊಂದು ಅಕ್ಷರಗಳನ್ನು ನಾವು ಕೊಟ್ಟಿದ್ದೀವಿ. ಈಗ ನಾವು ಈ ಅಕ್ಷರಗಳ ಸಹಾಯದಿಂದ ಟ್ರೈನ್ ಆಟ ಶುರು ಮಾಡೋಣ. ನಾನು ಇಲ್ಲಿ ಏನು ಮಾಡ್ತೇನೆ, ಟ್ರೈನ್ ಬಂತು ಟ್ರೈನು ಅಂದಾಗ ನೀವು ಅಕ್ಷರ ಟ್ರೈನ್ ಅನ್ನಬೇಕು. ನಾವಿಲ್ಲಿ ಯಾವಾಗ ಸ್ಟೇಷನಲ್ಲಿ ಸ್ಟಾಪ್ ಅಂತೇಳಿ ಹೇಳ್ತೇವಲ್ಲ, ಆವಾಗ ಆ ನಿಮ್ಮ ಕಾರ್ಡು ಈ ರೈಲ್ವೆ ಸ್ಟೇಷನ್ದೊಳಗೆ ಆ ಕಾರ್ಡು ಚೇಂಜ್ ಆಗಬೇಕು. ಅದು ಚೇಂಜ್ ಮಾಡಿಕೊಂಡು ಮತ್ತೆ ಬೇರೆ ಕಾರ್ಡ್ ತೊಗೊಂಡು ಮತ್ತೆ ನೀವು ಆ ಟ್ರೈನಲ್ಲಿ ಪಾಸ್ ಆಗ್ತಾ ಹೋಗ್ಬೇಕು. ನೀವು ಯಾರು ಒಬ್ಬರು 10 ರೈಲ್ವೆ ಸ್ಟೇಷನಲ್ಲಿ ಸ್ಟಾಪ್ ಆಗ್ತಾವ, 10 ಕಾರ್ಡುಗಳನ್ನು ಯಾರು ಸರಿಯಾಗಿ ಉತ್ತರ ಹೇಳ್ತೀರಿ ಅವರಿಗೆ ನಿಮ್ಗೆ ಚಾಕ್ಲೇಟ್ಗಳು ಸಿಗ್ತಾವೆ. ಸ್ಟಾರ್ಟ್ ಮಾಡೋಣ. Ready, 1 2 3 start. Train ಬಂತು ಟ್ರೈನು, ಟ್ರೈನ್ ಬಂತು ಟ್ರೈನು, ಟ್ರೈನ್ ಬಂತು ಟ್ರೈನು, ಟ್ರೈನ್ ಬಂತು ಟ್ರೈನು. ಹಾಂ, ಸ್ಟಾಪ್ ಸ್ಟಾಪ್. ಹಾಂ, ಮಗದಮ್ ಹೇಳಪ್ಪ, ಯಾವ ಅಕ್ಷರ ಹೇಳೋದು?
ಶ.
ಹಾಂ, ಎಸ್. ಈಗ ನಿಂದಲ್ಲಿ ಸ್ಟೇಷನ್ನಾಗ ಚೇಂಜ್ ಮಾಡ್ಕೋ, ಇಲ್ಲಿ ಬೇರೆ ಕಡೆ ತಗೋ ಈಗ. ಹಾಂ, ಎಸ್. ಈಗ ನಿಂತು ಹಾಂ ನಡಿ. ಟ್ರೈನ್ ಬಂತು ಟ್ರೈನು. ಹಾಂ, ಸ್ಟಾಪ್. ಯಾವುದಪ್ಪ ನಿನ್ನ ಅಕ್ಷರ?
ಟ.
ಹಾಂ, ಎಸ್, ವೆರಿ ಗುಡ್. ಚೇಂಜ್ ಮಾಡ್ಕೋ ಸ್ಟೇಷನ್ದೊಳಗೆ. ಹಾಂ, ನೆಕ್ಸ್ಟ್. ಟ್ರೈನ್ ಬಂತು ಟ್ರೈನು, ಟ್ರೈನ್ ಬಂತು ಟ್ರೈನು. ಹಾಂ, ಸ್ಟಾಪ್. ಯ ಟ್ರೈನ್ is. ಹಾಂ, ಇಲ್ಲ, ಸ್ಟಾಪ್. ಯಾವುದಪ್ಪ?
ಬ.
ಹಾಂ, ಎಸ್. ಕಾರ್ಡ್ ಚೇಂಜ್ ಮಾಡ್ಕೋ, ಬೇರೆ ಕಾರ್ಡ್ ತಗೋ. ಎಸ್, ಟ್ರೈನ್ ಬಂತು ಟ್ರೈನು, ಟ್ರೈನ್ ಬಂತು ಟ್ರೈನು. ಹಾಂ, ಯಾವ್ದು ಹೇಳಪ್ಪ ಇದು? ಸ್ಟಾಪ್.
ಟ.
ಹಾಂ, ತ, ವೆರಿ ಗುಡ್. ಕಾರ್ಡ್ ಚೇಂಜ್ ಮಾಡ್ಕೋ. ಹಾಂ, ನೆಕ್ಸ್ಟ್. ಟ್ರೈನ್ ಬಂತು ಟ್ರೈನು, ಟ್ರೈನ್ ಬಂತು ಟ್ರೈನು. ಹಾಂ, ಸ್ಟಾಪ್. ಯಾವ ಕಾರ್ಡಪ್ಪ ಅದು?
ಸ.
ಹಾಂ, ಚೇಂಜ್ ಮಾಡ್ಕೋರಿ ಸ್ಟೇಷನ್ದ ಕಾರ್ಡ. ಹಾಂ, ನೆಕ್ಸ್ಟ್. ಟ್ರೈನ್ ಬಂತು ಟ್ರೈನು, ಟ್ರೈನ್ ಬಂತು ಟ್ರೈನು. ಹಾಂ, ಸ್ಟಾಪ್. ಇದು ಯಾವ ಕಾರ್ಡಪ್ಪ?
ಟ.
ಹಾಂ, ಎಸ್. ಕಾರ್ಡ್ ಸ್ಟೇಷನ್ದೊಳಗೆ ಕಾರ್ಡ್ ಚೇಂಜ್ ಮಾಡ್ಕೋರಿ. ಹಾಂ, ನೆಕ್ಸ್ಟ್. ಟ್ರೈನ್ ಬಂತು ಟ್ರೈನು, ಟ್ರೈನ್ ಬಂತು ಟ್ರೈನು. ಹಾಂ, ಸ್ಟಾಪ್. ಶರ್ವರಿ, ಯಾವ ಕಾರ್ಡ?
ಪ.
ಹಾಂ, ಸ್ಟೇಷನ್ದಾಗ ಕಾರ್ಡ್ ಚೇಂಜ್ ಮಾಡ್ಕೋರಿ. ಹಾಂ, ನೆಕ್ಸ್ಟ್. ಟ್ರೈನ್ ಬಂತು ಟ್ರೈನು, ಟ್ರೈನ್ ಬಂತು ಟ್ರೈನು. ಹಾಂ, ನೆಕ್ಸ್ಟ್. ಸ್ಟಾಪ್. ಯಾವ ಕಾರ್ಡಪ್ಪ?
ಯ.
ಹಾಂ, ಎಸ್, ಚೇಂಜ್ ಮಾಡ್ಕೋ. ಟ್ರೈನ್ ಬಂತು ಟ್ರೈನು, ಟ್ರೈನ್ ಬಂತು ಟ್ರೈನು. ಹಾಂ, ಸ್ಟಾಪ್. ಯಾವ ಕಾರ್ಡಪ್ಪ?
ಹ.
ಹಾಂ,
ಟ.
ಅಲ್ಲ, ಯಾವುದು?
ಹ.
ಹಾಂ, ವೆರಿ ಗುಡ್. ಟ್ರೈನ್ ಚೇಂಜ್ ಮಾಡ್ಕೋ, ಕಾರ್ಡ್ ಚೇಂಜ್ ಮಾಡ್ಕೋ. ಹಾಂ, ಎಸ್. ನೆಕ್ಸ್ಟ್. ಟ್ರೈನ್ ಬಂತು ಟ್ರೈನು, ಟ್ರೈನ್ ಬಂತು ಟ್ರೈನು. ಹಾಂ, ಸ್ಟಾಪ್. ಯಾವ ಕಾರ್ಡಪ್ಪ? ಯಾವುದು?
ಕ.
ಹಾಂ, ಎಸ್. ಕಾರ್ಡ್ ಚೇಂಜ್ ಮಾಡ್ಕೋ, ಸ್ಟೇಷನ್ನಾಗ ಕಾರ್ಡ್ ಚೇಂಜ್ ಮಾಡ್ಕೋ. ಹಾಂ, ನೆಕ್ಸ್ಟ್. ಮತ್ತೆ ಹಾಂ, ಟ್ರೈನ್ ಬಂತು ಟ್ರೈನು, ಟ್ರೈನ್ ಬಂತು ಟ್ರೈನು.
ಟ್ರೈನ್. ಹಾಂ, ನೆಕ್ಸ್ಟ್ ಟ್ರೈನ್ ಬಂತು ಟ್ರೈನು. ಹಾಂ, ಸ್ಟಾಪ್. ಹಾಂ, ಯಾವುದು ಪೂಜಾ, ಯಾವ ಕಾರ್ಡಿದು? ಹಾಂ, ವೆರಿ ಗುಡ್. ಅಲ್ಲಿ ಕಾರ್ಡ್ ಸ್ಟೇಷನ್ ಕಾರ್ಡ್ ಚೇಂಜ್ ಮಾಡ್ಕೋ. ಹಾಂ, ಎಸ್. ಟ್ರೈನ್ ಬಂತು ಟ್ರೈನು. ಹಾಂ, ಎಸ್.